ಪರಮಾತ್ಮ
ಕರ್ಣ,
ಪರಮಾತ್ಮ ಹರೇ ಪಾವನ ನಾಮ. ಪರಮಾತ್ಮ ಪರಮಾತ್ಮ ಹರೇ ಪಾವನ ನಾಮ ಪಾಮರನೋಳು ಕೃಪಯತೋ ಹೃದಯೇ ಸ್ವಾಮಿ. ಪರಮಾತ್ಮ ಪಾಮರನೋಳು ಕೃಪಯತೋ ಹೃದಯೇ ಸ್ವಾಮಿ ಪರಮಾತ್ಮ ಹರೇ ಪಾವನ ನಾಮ. ಪರಮಾತ್ಮ
ಕರ್ಣ,
ಇಳೆಯೋಳು ಜನ್ಮವ ಮನುಜನ ಪಾಲಿಸಿದೆ. ಪರಮಾತ್ಮ
ಕರ್ಣ,
ಇಳೆಯೋಳು ಜನ್ಮವ ಮನುಜನ ಪಾಲಿಸಿದೆ. ದೇವ ದೇವಾನೆ ಭಕ್ತ ಬಾಂಧವನೇ ಸ್ವಾಮಿ. ಪರಮಾತ್ಮ
ಕರ್ಣ,
ದೇವ ದೇವಾನೆ ಭಕ್ತ ಬಾಂಧವನೇ ಸ್ವಾಮಿ ಪರಮಾತ್ಮ ಹರೇ ಪಾವನ ನಾಮ.
ಶ್ರೀರಮಣಂ ಅಖಿಲ ಗುಣಗಣವಾರಿಧಿ ಸೋಮಂ ಸಮಸ್ತ ಜಗದಾನಂದಂ ನೀವಾರಿತ ಭವದಾತ ನಿನಗೆ ನಾ ಸರಿಸಮನೆ ಕುಲಹೀನನು ಕೃಷ್ಣ. ಕೃಷ್ಣ ಬಳಲಿದ್ದೇನೈ ಸ್ವಾಮಿ ತರಳನ ಧರಿಸಲು. ಪರಮಾತ್ಮ
ಕರ್ಣ,
ಬಳಲಿದ್ದೇನೈ ಸ್ವಾಮಿ ತರಳನ ಧರಿಸಲು ಕುಲಗೋತ್ರವಿಲ್ಲದ ಮನುಜನ ಪಾಲಿಸಿದೆ. ಪರಮಾತ್ಮ
ಕರ್ಣ,
ಕುಲಗೋತ್ರವಿಲ್ಲದ ಮನುಜನ ಪಾಲಿಸಿದೆ. ಶ್ರೀಲೋಲನೆ ಅತಿ ಪ್ರೇಮದಿನಿ ಕಾಯ್ದೆ. ಶ್ರೀಲೋಲನೆ ಅತಿ ಪ್ರೇಮದಿನಿ ಕಾಯ್ದೆ ಪರಮಾತ್ಮ ಅರೇ ಪಾವನ ನಾಮ. ಪರಮಾತ್ಮ, ಪಾಂಡವರ ಪಕ್ಷಪಾತಿಯಾದ ಪುರುಷೋತ್ತಮ, ನಾನು ವೈರಿ ಪಕ್ಷದ ಹರಿತು ಕೂಡ ನನ್ನನ್ನು ಇಷ್ಟು ದೂರ ಏಕೆ ಕರೆತಂದೆ ದೇವ?
ಕರ್ಣ, ನೀನು ವೈರಿ ಪಕ್ಷದವನೆಂತಾಗುವೆ?
ಪರಮಾತ್ಮ,
ನೀನು ನನ್ನ ಪ್ರಿಯ ಬಂಧು, ಪ್ರಥಮ ಪಾಂಡವ, ಕುಂತಿದೇವಿಯ ಜ್ಯೇಷ್ಠ ಪುತ್ರ.
ಏನು, ನಾನು ನಿನ್ನ ಪ್ರಿಯ ಬಂಧುವೆ?
ಹೌದು.
ಪ್ರಥಮ ಪಾಂಡವನೇ?
ಹೌದು ಕರ್ಣ.
ಕುಂತಿ ದೇವಿಯ ಜ್ಯೇಷ್ಠಪುತ್ರನೇ?
ಹೌದು.
ಬಹಳ ಚೆನ್ನಾಗಿದೆ ದೇವ ನಿನ್ನ ವಿನೋಗ ಪ್ರಸಂಗ. ಓಹೋ, ತಿಳಿಯಿತು, ಇದು ಯುದ್ಧದ ಕಾಲ. ಮೊದಲ ನೀನು ಪಾಂಡವರ ಪಕ್ಷಪಾತಿ, ಅವರ ತಲೆಗಳನ್ನು ಕಾಯುವುದಕ್ಕಾಗಿ ನನ್ನನ್ನು ಈ ರೀತಿ ವಂಚಿಸಿರುವೆ ಮಾಧವ.
ಕರ್ಣ, ನನ್ನ ಮಾತನ್ನು ಸತ್ಯವೆಂದು ನಂಬು ಕರ್ಣ.
ಸತ್ಯವೊಂದು ನಂಬಲಿ, ಸತ್ಯವೊಂದು ನಂಬಲು ಸಹಜವಾದ ಆಧಾರಗಳು ಎಲ್ಲೂ ಕೃಷ್ಣ?
ಏಕಿಲ್ಲ ಕರ್ಣ. ನನ್ನ ನುಡಿಯ ಸಂತೋಷದಿ ಆಲಿಸುವೀರ ಮಾತೆ ಕುಂತಿಯ ಕುವರ, ಕುಂತಿ ಮಾತೆಯ ಕುವರ. ನನ್ನ ನುಡಿಯ ಸಂತೋಷದಿ ಆಲಿಸುವೀರ ಮಾತೆ ಕುಂತಿಯ ಕುವರ, ಕುಂತಿ ಮಾತೆಯ ಕುವರ. ವೀರವರ ರವಿ ಕುವರ, ವೀರವರ ರವಿ ಕುವರ. ಕರ್ಣ.
ಪರಮಾತ್ಮ, ನನ್ನ ಜನ್ಮ ವೃತ್ತಾಂತಗಳನ್ನು ತಿಳಿಸಬಲ್ಲೆಯಾ?
ತಿಳಿಸುವೆನು ಕರ್ಣ. ನಿನ್ನ ಜನನ ಕರ್ಣ ದ್ವಾರ ಬೆಳೆದೆ ಗಂಗಾ ನದಿಯ ತೀರ. ಕರ್ಣ.
ಪರಮಾತ್ಮ,
ನಿನ್ನ ಜನನ ಕರ್ಣ ದ್ವಾರ ಬೆಳೆದೆ ಗಂಗಾ ನದಿಯ ತೀರ, ನಾಮಧೇಯದಿ ದಾನ ಶೂರ. ಕರ್ಣ.
ಪರಮಾತ್ಮ,
ನಾಮಧೇಯದಿ ದಾನ ಶೂರ, ನಿನ್ನ ಚರಿತ್ರೆಯು ಆಶ್ಚರ್ಯಕರ, ನಿನ್ನ ಚರಿತ್ರೆಯು ಆಶ್ಚರ್ಯಕರ, ನಿನ್ನ ಚರಿತ್ರೆಯು ಆಶ್ಚರ್ಯಕರ.
ಪರಮಾತ್ಮ, ಪರಮಾತ್ಮ, ನನ್ನನ್ನು ಸೂತಪುತ್ರನೆಂದು ಹೀನ ಕುಲದವನೆಂದು ಈ ಪ್ರಪಂಚವೇ ಹೊಗಳುತ್ತಿರುವಾಗ ನಾನು ಇಂಥವನೆಂಬ ವಿಚಾರವು ನಿಮಗೆ ತಿಳಿಯದು ದೇವ?
ತಿಳಿಯದು ಕರ್ಣ. ಸೂತನು ಅನಾಥನಲ್ಲವು ಇಂದ್ರಕುಲಾಧೀಶ ನೀನು. ಕರ್ಣ.
ಪರಮಾತ್ಮ,
ಸೂತನು ಅನಾಥನಲ್ಲವು ಚಂದ್ರಕುಲಾಧೀಶ ನೀನು, ಪಾಂಡವರೊಳ್ಳು ಸೇರಿಸು ಕದೆ ಕರ್ಣ.
ಕರ್ಣ ಪಾಂಡವರೊಳು ಸೇರಿ ಸುಖದಿ ವಿಬಾರ ನೀನು ಸೌಖ್ಯದಿ ಬಾಳುವಿ ಬಾರ ನೀನು ಸೌಖ್ಯದಿ ಬಾಳುವಿ ಬಾರ ನೀನು ಸೌಖ್ಯದಿ.
ಎಂದಿಗೂ ಸಾಧ್ಯವಿಲ್ಲ ಕೃಷ್ಣ.
ನಾ ನುಡಿಯ ಸಂತೋಷದಿ ಆಲಿಸು ವೀರ ಮಾತೆ ಕುಂತಿಯ ಕುವರ, ಕುಂತಿ ಮಾತೆಯ ಕುವರ. ವೀರ ನುಡಿಯ ಸಂತೋಷದಿ ಆಲಿಸು ವೀರ ಮಾತೆ ಕುಂತಿಯ ಕುವರ, ಕುಂತಿ ಮಾತೆಯ ಕುವರ. ವೀರವರ
ಪರಮಾತ್ಮ
ರವಿ ಕುವರ,
ಪರಮಾತ್ಮ
ವೀರವರ ರವಿ ಕುವರ.
ಪರಮಾತ್ಮ
ಕರ್ಣ, ನನ್ನ ಮಾತನ್ನು ಸತ್ಯವೆಂದು ನಂಬು. ಸತ್ಯ.
ಪರಮಾತ್ಮ, ಲೋಕೈಕ ವೀರರಾದ ಆ ಪಾಂಡವರು ನನ್ನ ಸಹೋದರರೇ. ಪರಮ ಭಾಗ್ಯವತಿಯಾದ ಕುಂತಿ ದೇವಿಯು ನನ್ನ ಹೆತ್ತ ಮಾತೆಯೇ. ಪರಮಾತ್ಮ, ಇದು ನಿಜವಾದ ಸತ್ಯ ಸಂಗತಿಯೇ?
ಕರ್ಣ, ನೀನು ಆರಾಧಿಸುತ್ತಿರುವ ಆ ಸೂರ್ಯದೇವನ ಸಾಕ್ಷಿಯಾಗಿಯೂ ನಿನ್ನ ಜನ್ಮ ವೃತ್ತಾಂತವು ಸತ್ಯ ಸತ್ಯ ಸತ್ಯ.
ಹಾ ನನ್ನ ಭಾಗದ ದುರ್ವಿಧಿಯೇ, ನನ್ನನ್ನು ಎಷ್ಟು ವಿಧವಾಗಿ ಕಾಡುತ್ತಿರುವೆ ದೇವಾ. ಶೋಧನೆ ಏನಿದು ವಿಧಿ ಶಾಪ, ಪಾಪಿಯಾಗಿ ಪರಿತಾಪ ಕೀಡದೆ ದೇವಾ. ಶೋಧನೆ ಏನಿದು ವಿಧಿ ಶಾಪ. ಪರಮಾತ್ಮ,
ಕರ್ಣ,
ಬಹುದಿನ ನೋಂದೆನು ಬಂಧುಗಳ್ಯಾರೆಂದು. ಪರಮಾತ್ಮ,
ಕರ್ಣ,
ಬಹುದಿನ ನೊಂದೆನು ಬಂಧುಗಳ್ಯಾರೆಂದು, ಇಂದು ವದನ ಅಪಕಿಂತ ನೆಲಿನೊಂದೆ. ಪರಮಾತ್ಮ,
ಕರ್ಣ,
ಇಂದು ವದನ ಅಪಕಿಂತ ನೆಲಿನೊಂದೆ ಬಂದ ವಿಮೋಚನೆ ಮಾರ್ಗವನರಿಯದೆ. ಪರಮಾತ್ಮ,
ಕರ್ಣ,
ಬಂದ ವಿಮೋಚನೆ ಮಾರ್ಗವನರಿಯದೆ ದೇವಾ, ಶೋಧನೆ ಏನಿದು ವಿಧಿ ಶಾಪ, ಪಾಪಿಯಾಗಿ ಪರಿತಾಪ ಕೀಡಾದೆ ದೇವಾ, ಶೋಧನೆ ಏನಿದು ವಿಧಿ ಶಾಪ. ಪರಮಾತ್ಮ,
ಕರ್ಣ,
ಜನ್ಮ ರಹಸ್ಯದ ಆಂತರ್ಯವರಿತು ಜಲುಮದಾದಯ ನಿರ್ಭಯವರಿತು. ಕೃಷ್ಣ ಕೃಷ್ಣ ಪರಮಾತ್ಮ, ಜನ್ಮ ರಹಸ್ಯದ ಆಂತರ್ಯವರಿತು ಜಲುಮದಾದಯ ನಿರ್ಭಯವರಿತು ಜೀವಿಸಲೇ ಪರಿ ಸಹಜರ ಸಮಗೂಡಿ. ಪರಮಾತ್ಮ,
ಕರ್ಣ,
ಜೀವಿಸಲೇ ಪರಿ ಸಹಜರ ಸಮಗೂಡಿ, ಜೀವಿಸಲೇ ಪರಿ ಸಹಜರ ಸಮಗೂಡಿ ಪಾತಕಿ ಜೀವನ ಸಂಕಟ ಕಾರಣ. ಪರಮಾತ್ಮ,
ಕರ್ಣ,
ಪಾತಕಿ ಜೀವನ ಸಂಕಟ ಕಾರಣ ದೇವಾ, ಶೋಧನೆ ಏನಿದು ವಿಧಿ ಶಾಪ, ಪಾಪಿಯಾಗಿ ಪರಿತಾಪ ಕೀಡಾದೆ ದೇವಾ, ಶೋಧನೆ ಏನಿದು ವಿಧಿ ಶಾಪ, ವಿಧಿ ಶಾಪ, ವಿಧಿ ಶಾಪ.
ಕೃಷ್ಣ. ಪರಮಾತ್ಮ, ಒಂದು ಕಡೆ ಆಶಯ ನೀಡಿ ಆಧರಿಸಿದ ಪ್ರಭು ಕೌರವೇಶ್ವರ, ಮತ್ತೊಂದು ಕಡೆ ಸಹೋದರ ವಾತ್ಸಲ್ಯವೆಂಬ ಪಾಶವನ್ನು ಕೊರಳಿಗೆ ಸುತ್ತಿರುವ ಆ ಪಾಂಡವರು. ಈ ಈರ್ವರಲ್ಲಿ ಯಾರನ್ನು ಆಶಯಿಸಲಿ, ಯಾರನ್ನೂ ತ್ಯಜಿಸಲಿ ದೇವ?
ಕರ್ಣ, ಕರ್ಣ,
ಪರಮಾತ್ಮ,
ನಿನ್ನ ತಾಯಿಯಾದ ಕುಂತಿದೇವಿ ಆಕೆಯು ಕನ್ನಿಕಾವಸ್ಥೆಯಲ್ಲಿದ್ದ ಕಾರಣ ದೂರ್ವಾಸ ಮಹಾಮುನಿಗಳಿಂದ 5 ಮಂತ್ರಗಳ ಉಪದೇಶವನ್ನು ಹೊಂದಿ ಆ ಮಂತ್ರಗಳು ಫಲಿಸುವವೋ ಇಲ್ಲವೋ ಎಂಬ ಚಾಪಲ್ಯದಿಂದ ಮೊದಲನೇ ಮಂತ್ರವಾದ ಸೂರ್ಯ ಮಂತ್ರವನ್ನು ಜಪಿಸಲು ಆಗ ನೀನು ಜನಿಸಿದೆ.
ಪರಮಾತ್ಮ,
ಆಕೆಯು ಕನ್ಯಾಕಾವಸ್ಥೆಯಲ್ಲಿದ್ದ ಕಾರಣ ಲೋಕಾಪವಾದಕ್ಕೆ ಹೆದರಿ ನಿನ್ನನ್ನು ಗಂಗೆಯಲ್ಲಿ ತೇಲಿಬಿಟ್ಟಳು. ಅಲ್ಲಿಂದ ಮುಂದೆ ಸೂತನ ಕೈಗೆ ಸೇರಿ ಅವರ ಲಾಲನೆ ಪೋಷಣೆಯಲ್ಲಿ ಬೆಳೆದು ಈಗ ದುರ್ಯೋಧನನ ಮಾಂಡಲದಲ್ಲಿ ಮಾಂಡಲೀಕನಾಗಿರುವೆ. ಕರ್ಣ, ಈಗಲೂ ನನ್ನ ಸಂಗಡ ಬಾ.
ಪರಮಾತ್ಮ,
ಆ ಕೌರವರನ್ನು ಪಾಂಡವರನ್ನು ನಿನ್ನ ಪಾದದ ಮೇಲೆ ಕೆಡಹುವೆನು. ಅವರಿಂದಲೂ ಸಮಸ್ತ ಸಾಮಂತರಿಂದಲೂ ಓಲೈಸಿಕೊಳ್ಳುತ್ತಾ ರತ್ನ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡುವಂತೆ ಬಾ ಕರ್ಣ.
ದೇವ.
ಕರ್ಣ, ಮನಸ್ಥೈರ್ಯವನ್ನು ನಾಶ ಮಾಡಿಕೊಳ್ಳಬೇಡ. ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ನಿನ್ನನ್ನು ದುಷ್ಕೀರ್ತಿ ಕಳಂಕದಿಂದ ಉದ್ಧಾರ ಮಾಡುವೆನು. ಇನ್ನು ಮುಂದೆ ಯಾರನ್ನು ಸೇರಬೇಕು, ಯಾರನ್ನು ತ್ಯಜಿಸಬೇಕು ಎಂಬುದನ್ನು ನೀನೇ ನಿರ್ಧರಿಸಿಕೊ.
ಪರಮಾತ್ಮ, ಪರದೇವ,
ಕರ್ಣ, ಮತ್ತೊಂದು ವಿಚಾರ. ನಿನ್ನ ತಾಯಿಯಾದ ಕುಂತಿದೇವಿಯು ನಿನ್ನನ್ನು ಕಂಡಾಗಲೆಲ್ಲ ಪರಮಾತ್ಮ, ಆ ಕರ್ಣನಾರು, ಆತನನ್ನು ನೋಡಿದರೆ ನನಗೆ ಮರಕ ಉಂಟಾಗುವುದಲ್ಲ ಎಂದು ಹೇಳುತ್ತಿದ್ದಳು. ಈಗ ತಾನೇ ನಿನ್ನ ತಾಯಿಗೆ ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ಬಂದಿರುವೆನು. ಹಾಗೆಯೂ ನಿನ್ನನ್ನು ನೋಡಲು ಗಂಗಾ ತೀರಕ್ಕೆ ಬರುವಳು. ಕರ್ಣ, ಆಕೆಯನ್ನು ಸಂತೋಷಪಡಿಸು, ಆಕೆಯ ಮನಸ್ಸನ್ನು ಸಂತೋಷ ನೋಯಿಸಬೇಡ.
ಪರಮಾತ್ಮ, ಆಗಬಹುದು ದೇವ.
ನಾನು ಬಂದು ಬಹಳ ವೇಳೆಯಾಯಿತು, ನಾನಿನ್ನು ಹೊರಡಲೇ?
ತಮ್ಮ ಚಿತ್ತಪ್ರಭು. ಆಹಾ, ಲೋಕೈಕ ವೀರರಾದ ಆ ಪಾಂಡವರು ನನ್ನ ಸಹೋದರರೇ. ಪರಮ ಭಾಗ್ಯವತಿಯಾದ ಕುಂತಿ ದೇವಿಯು ನನ್ನ ಹೆತ್ತ ಮಾತೆ. ಅಯ್ಯೋ, ಅವರೊಡನೆ ಕೂಡಿ ಬಾಳುವ ಭಾಗ್ಯವು ಈ ನನ್ನ ಅಣಿಯಲ್ಲಿ ಬರೆಯಲಿಲ್ಲವೇ? ಇದುವರೆಗೂ ಬಂಧು ವರ್ಗದವರು ಯಾರೆಂಬುದು ತಿಳಿದೇ ವ್ಯಥೆ ಪಡಿತಿದ್ದ ನನಗೆ ಬಂಧು ವರ್ಗದವರು ಇಂಥವರೇ ಎಂದು ತಿಳಿದ ಬಳಿಕ ಮನಸ್ಸಿಗೆ ಎಂತಹ ಉಪಾಯ ಸಂಕಟ. ಹಾಗಾದರೆ ಆ ಲೋಕೈಕ ವೀರರಾದ ಆ ಪಾಂಡವರನ್ನು ನನ್ನ ಕೈಯಾರ ನಾನು ಕೊಲ್ಲಲೇ?
ಕೊಲಲೆ ಪಾಂಡುಕುಮಾರರಂ ನಾ ಕೊಲ್ಲಲೆ, ಕೊಲಲೆ ಪಾಂಡುಕುಮಾರರಂ ನಾ ಕೊಲ್ಲಲೆ, ದುರದೊಳೋ ತಮ್ಮಂದಿರ ನಾ ಕೊಲ್ಲುವುದೇ, ಕೊಲದಾಂ ಬಿಟ್ಟೊಡೆ ಕೌರವೇಶ್ವರ ಈ ದರೆಯೋ ಸಿರಿ ಸಂಪತ್ತಿ ನಿಂಬಾಳ್ಬಲೆ. ಚಲದೀಂ ಪಾರ್ಥನ ರುಂಡವಂ ತೆಗೆದು, ಚಲದೀಂ ಪಾರ್ಥನ ರುಂಡವಂ ತೆಗೆದು ವಸ್ವಾಮಿಗೆ ಮಮ ಸ್ವಾಮಿಗೆ ಆನಂದವಂ ಸಹಿಸಲ್ಕಾಗದೆ ಪಾರ್ಥನ ಘೋರ ಸರಕೆ ನಾಂ ತೂತಾಗಲೇ. ನಾ ಸಾಯಲೇ. ವಿಧಿ ವಿಧಿ. ಪೊರೆದಾತನೆ ಜರಿದು ನಿಂದನೆ ನಾವೇಕೆ ಜೀವಿಪೆವೋ ಲೋಕದಿ, ನಾವೇಕೆ ಜೀವಿಪೆವೋ. ಪೊರೆದಾತನೆ ಜರಿದು ನಿಂದನೆ ನಾವೇಕೆ ಜೀವಿಪೆವೋ ಲೋಕದಿ, ನಾವೇಕೆ ಜೀವಿಪೆವೋ. ಇನ್ನೊಂದು ಜನ್ಮದಲ್ಲಿ ನಾ ಜನ್ಮ ತಾಳಿದರೆ, ಇನ್ನೊಂದು ಜನ್ಮದಲ್ಲಿ ನಾ ಜನ್ಮ ತಾಳಿದರೆ, ಮರವಾಗಿ ಹುಟ್ಟಿದರು ನರ ಜನ್ಮ ಬೇಡ.
ಮರವಾಗಿ ಹುಟ್ಟಿದರು ನರಜನ್ಮ ಬೇಡ, ಮೃಗವಾಗಿ ಜನಿಸಿದರು ನರಜನ್ಮ ಬೇಡ. ಕೊರೆದಾತನೆ ಜರಿದು ನಿಂದನೆ, ನಾವೇಕೆ ಜೀವಿಪೆವು ಲೋಕದಿ, ನಾವೇಕೆ ಜೀವಿಪೆವು. ಅಯ್ಯೋ ದೈವವೇ, ಅಯ್ಯೋ ದೈವವೇ. ಕುಲ ಕುಲ ಕುಲವೆಂದು ಜರಿಯುವುದಾದರೆ ನೆಲವೂ ಯಾವ ಕುಲ, ಹರಿಯುವ ಜಲವೂ ಯಾವ ಕುಲ. ಕುಲ ಕುಲ ಕುಲವೆಂದು ಜರಿಯುವುದಾದರೆ ನೆಲವೂ ಯಾವ ಕುಲ, ಹರಿಯುವ ಜಲವು ಯಾವ ಕುಲ, ಗಾಳಿಯು ಯಾವ ಕುಲ, ಬೆಳಗುವ ಜ್ಯೋತಿಯು ಯಾವ ಕುಲ. ಕೊರೆದಾತನೆ ಜರಿದು ನಿಂದನೆ, ನಾವೇಕೆ ಜೀವಿಪೆವು ಲೋಕದಿ, ನಾವೇಕೆ ಜೀವಿಪೆವು. ಇನ್ನೊಂದು ಜನ್ಮದಲ್ಲಿ ನಾ ಜನ್ಮ ತಾಳಿದರೆ, ಇನ್ನೊಂದು ಜನ್ಮದಲ್ಲಿ ನಾ ಜನ್ಮ ತಾಳಿದರೆ, ಮರವಾಗಿ ಹುಟ್ಟಿದರು ನರಜನ್ಮ ಬೇಡ. ಮರವಾಗಿ ಹುಟ್ಟಿದರು ನರಜನ್ಮ ಬೇಡ, ಮೃಗವಾಗಿ ಜನಿಸಿದರು ನರಜನ್ಮ ಬೇಡ. ಕೊರೆದಾತನೆ ಜರಿದು ನಿಂದನೆ, ನಾವೇಕೆ ಜೀವಿಪೆವು ಲೋಕದಿ, ನಾವೇಕೆ ಜೀವಿಪೆವು. ವಿಧಿ ವಿಧಿ.